ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಶುರುವಾಗಿದೆ ಅಲ್ವಾ? ಹಾಗಿದ್ರೆ ಈ ವರ್ಷದ ಆರಂಭ ಹೇಗಿದೆ? ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಏನೆಲ್ಲ ಆಗ್ತಿದೆ ಅಂತ ತಿಳ್ಕೋಬೇಕು ಅನ್ಸುತ್ತಾ? ಬನ್ನಿ, ಎಲ್ಲ ಪ್ರಮುಖ ಬೆಳವಣಿಗೆಗಳ ಮೇಲೆ ಒಂದು ಕಣ್ಣ ಹಾಯಿಸೋಣ. ಓಕೆ, ಹಾಗಿದ್ರೆ ಮೊದಲು ನಮ್ಮ ರಾಜ್ಯ ಅಂದ್ರೆ ಕರ್ನಾಟಕದಿಂದಾನೇ ಶುರು ಮಾಡೋಣ. ಆಮೇಲೆ ನಮ್ಮ ದೇಶದ ಚಿತ್ರಣವನ್ನು ನೋಡೋಣ. ನಂತರ ಜಗತ್ತಿನಾದ್ಯಂತ ನಡೆಯುತ್ತಿರುವ ಮುಖ್ಯ ಘಟನೆಗಳ ಕಡೆ ಗಮನ ಹರಿಸೋಣ. ಕೊನೆಯದಾಗಿ ಸಮಾಜ ಮತ್ತು ಸಾರ್ವಜನಿಕ ಸುರಕ್ಷತೆಗೆ ಸಂಬಂಧಪಟ್ಟ ವಿಷಯಗಳನ್ನು ನೋಡೋಣ. ಸರಿ, ಮೊದಲು ಕರ್ನಾಟಕದ ಕಡೆ ನೋಡೋಣ. ಇಲ್ಲಿ ಹೊಸ ವರ್ಷದ ಆರಂಭ ಬರೀ ಸಂಭ್ರಮ ಸಡಗರ ಅಷ್ಟೇ ತಂದಿಲ್ಲ. ಇದರ ಜೊತೆ ಜೊತೆಗೆ ಆಡಳಿತದಲ್ಲಿ ಕೆಲವು ಬಹಳ ಮುಖ್ಯವಾದ ಬದಲಾವಣೆಗಳು ಕೂಡ ಆಗಿವೆ. ನೋಡಿ, ಬೆಂಗಳೂರು ಎರಡ್ ಸಾವಿರದ ಇಪ್ಪತ್ತಾರನ್ನು ತುಂಬಾನೇ ಸಂಭ್ರಮದಿಂದ ಸ್ವಾಗತಿಸ್ತು. ಇಡೀ ನಗರದಲ್ಲಿ ಸೆಲೆಬ್ರೇಷನ್ಸ್ ಜೋರಾಗಿತ್ತು. ಇನ್ನೊಂದು ಕಡೆ ಮೈಸೂರಿನಲ್ಲಿ ಸುಮಾರು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನಿಯೋಜಿಸಿ ಬಿಗಿ ಭದ್ರತೆ ಒದಗಿಸಲಾಗಿತ್ತು. ಅಷ್ಟೇ ಅಲ್ಲ, ಚಾಮುಂಡಿ ಬೆಟ್ಟಕ್ಕೆ ಬರುವ ಭಕ್ತರಿಗೂ ಕೂಡ ವಿಶೇಷ ವ್ಯವಸ್ಥೆ ಮಾಡಲಾಗಿತ್ತು. ಸರಿ, ಈಗ ಒಂದು ಅತಿ ಮುಖ್ಯವಾದ ವಿಷಯ. ರಾಜ್ಯದ ಆಡಳಿತದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆಯಾಗಿದೆ. ಅಂದ್ರೆ ವರ್ಷದ ಶುರುವಿನಲ್ಲೇ ಇಪ್ಪತ್ತೆರಡು ಐಎಎಸ್ ಮತ್ತು ನಲವತ್ತೆಂಟು ಐಪಿಎಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಲಾಗಿದೆ. ಇದು ಸಾಮಾನ್ಯವಾದ ವಿಷಯ ಅಲ್ಲ. ಇದು ರಾಜ್ಯದ ಆಡಳಿತದ ಮೇಲೆ ಖಂಡಿತವಾಗಿಯೂ ದೊಡ್ಡ ಪರಿಣಾಮ ಬೀರಲಿದೆ. ಇನ್ನು ಮೂಲಸೌಕರ್ಯದ ವಿಷಯಕ್ಕೆ ಬರೋದಾದ್ರೆ, ಇಲ್ಲೂ ಕೆಲಸಗಳು ವೇಗವಾಗಿ ನಡೀತಿವೆ. ಚಾಮರಾಜನಗರ ರೈಲ್ವೆ ನಿಲ್ದಾಣ ಇದೇ ಫೆಬ್ರವರಿ ಅಷ್ಟರಲ್ಲಿ ರೆಡಿ ಆಗತ್ತೆ ಅಂತ ನಿರೀಕ್ಷೆ ಇದೆ. ಹಾಗೆ ಬೆಂಗಳೂರಿನಲ್ಲಿ ಮೇಖ್ರಿ ಸರ್ಕಲ್ ಹತ್ರ ಎರಡು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಉದ್ದದ ಹೊಸ ಫ್ಲೈಓವರ್ ನಿರ್ಮಾಣಕ್ಕೆ ಟೆಂಡರ್ ಕೂಡ ಕರೆಯಲಾಗಿದೆ. ರಾಜಕೀಯ ವಾತಾವರಣ ಕೂಡ ಬಿಸಿಯಾಗಿದೆ. ಒಂದ್ ಕಡೆ ಆಡಳಿತದಲ್ಲಿ ಬದಲಾವಣೆಗಳಾದ್ರೆ, ಇನ್ನೊಂದು ಕಡೆ ವಿರೋಧ ಪಕ್ಷಗಳು ಕೂಡ ಸುಮ್ಮನೆ ಕೂತಿಲ್ಲ. ಕೋಗಿಲು ವಸತಿ ಸಮಸ್ಯೆ ಮತ್ತು ಡ್ರಗ್ಸ್ ಮಾಫಿಯಾ, ಈ ಥರದ ಗಂಭೀರ ವಿಷಯಗಳನ್ನಿಟ್ಕೊಂಡು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೋಕೆ ಅವರು ಪ್ಲಾನ್ ಮಾಡ್ತಿದ್ದಾರೆ. ಸರಿ, ಕರ್ನಾಟಕದ ವಿಷಯಗಳನ್ನ ನೋಡಿದ್ವಿ. ಈಗ ನಮ್ಮ ಫೋಕಸನ್ನ ರಾಷ್ಟ್ರಮಟ್ಟಕ್ಕೆ ಶಿಫ್ಟ್ ಮಾಡೋಣ. ಇಲ್ಲಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟ ಒಂದು ದೊಡ್ಡ ಸುದ್ದಿ ಇದೆ. ಇದು ಇಡೀ ಜಗತ್ತಿನ ಗಮನ ಸೆಳೆಯುತ್ತಿದೆ. ಹೌದು, ಇದೊಂದು ನಿಜಕ್ಕೂ ದೊಡ್ಡ ಮೈಲಿಗಲ್ಲು. ಜಗತ್ತಿನಾದ್ಯಂತ ಎಷ್ಟೆಲ್ಲ ಆರ್ಥಿಕ ಸವಾಲುಗಳಿವೆ ಅಲ್ವಾ? ಆದರೂ ಭಾರತ ಜಪಾನನ್ನು ಹಿಂದಿಕ್ಕಿ ಈಗ ವಿಶ್ವನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿ ಬೆಳೆದು ನಿಂತಿದೆ. ಇದು ನಿಜಕ್ಕೂ ಒಂದು ಹೆಮ್ಮೆಯ ವಿಷಯ. ಇನ್ನು ರಾಜಕೀಯದ ಕಡೆ ಬಂದ್ರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತೆ ಕೇರಳದಲ್ಲಿ ಚುನಾವಣೆಗಳು ಬರ್ತಿವೆ. ಹಾಗಾಗಿ ರಾಜಕೀಯದ ವಾಕ್ಸಮರಗಳು ಈಗಿನಿಂದಲೇ ಶುರುವಾಗ್ಬಿಟ್ಟಿವೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರ ಈ ಹೇಳಿಕೆ, ಚುನಾವಣೆ ಬಂದಾಗ ದುಶ್ಯಾಸನ ದುರ್ಯೋಧನರು ರಾಜ್ಯಕ್ಕೆ ಬರ್ತಾರೆ ಅನ್ನೋದು ಪರಿಸ್ಥಿತಿ ಎಷ್ಟು ಬಿಸಿಯಾಗಿದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ದೇಶದ ಭದ್ರತೆ ಮತ್ತು ಸುರಕ್ಷತೆ ವಿಷಯದಲ್ಲೂ ಕೆಲವು ಮುಖ್ಯ ಬೆಳವಣಿಗೆಗಳಿವೆ. ರಾಜಸ್ಥಾನದಲ್ಲಿ ಒಂದು ಕಾರಿನಲ್ಲಿ ನೂರೈವತ್ತು ಕೆಜಿ ಸ್ಫೋಟಕ ಸಿಕ್ಕ ಮೇಲೆ ಅಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಇದಲ್ಲದೆ ನಮ್ಮ ನಿಮ್ಮೆಲ್ಲರ ಆರೋಗ್ಯದ ದೃಷ್ಟಿಯಿಂದ ಎಫ್ಎಸ್ಎಸ್ಎಐ ಅಂದ್ರೆ ಫುಡ್ ಸೇಫ್ಟಿ ಅಥಾರಿಟಿ ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳಿಗೆ ಕಡ್ಡಾಯವಾಗಿ ವೈಜ್ಞಾನಿಕ ಪರಿಶೀಲನೆ ಮಾಡಬೇಕು ಅಂತ ಹೊಸ ನಿಯಮಗಳನ್ನ ಜಾರಿಗೆ ತಂದಿದೆ.
ಆದರೆ ಒಂದು ಕಳವಳಕಾರಿ ವಿಷಯ ಏನಂದ್ರೆ, ಇಂದೋರ್ನಲ್ಲಿ ಒಂದು ದೊಡ್ಡ ಆರೋಗ್ಯ ಸಮಸ್ಯೆ ಉಂಟಾಗಿದೆ. ಅಲ್ಲಿ ಕಲುಷಿತ ನೀರು ಕುಡಿದು ಎಂಟು ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಮತ್ತು ಸಾವಿರಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ದಾರೆ. ಇದು ನಿಜಕ್ಕೂ ಒಂದು ಗಂಭೀರವಾದ ಪರಿಸ್ಥಿತಿ. ಸರಿ, ಈಗ ನಮ್ಮ ದೇಶದ ಗಡಿ ದಾಟಿ ಹೊರಗೆ ಹೋಗೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡೋಣ. ಜಗತ್ತಿನಾದ್ಯಂತ ರಾಜತಾಂತ್ರಿಕ ವಿವಾದಗಳು ಮತ್ತು ಪ್ರಾದೇಶಿಕ ಮಟ್ಟದಲ್ಲಿನ ಉದ್ವಿಗ್ನತೆಗಳು ಜಾಸ್ತಿ ಆಗ್ತಿರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಮೊದಲನೇದಾಗಿ, ಭಾರತ ಮತ್ತು ಚೀನಾ ನಡುವಿನ ರಾಜತಾಂತ್ರಿಕ ಸಂಬಂಧದಲ್ಲಿ ಬಿರುಕು ಮೂಡಿದೆ. ಯಾಕಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷಗಳಲ್ಲಿ ನಾವು ಮಧ್ಯಸ್ಥಿಕೆ ವಹಿಸಿದ್ವಿ ಅಂತ ಚೀನಾ ಒಂದು ಹೇಳಿಕೆ ಕೊಟ್ಟಿತ್ತು. ಈ ಹೇಳಿಕೆ ಆಧಾರರಹಿತ ಅಂತ ಭಾರತ ನೇರವಾಗಿ ತಿರಸ್ಕರಿಸಿದೆ. ಅಷ್ಟೇ ಅಲ್ಲ, ಇದನ್ನ ಖಂಡಿಸಿದೆ ಕೂಡ. ನಮ್ಮ ಪಕ್ಕದ ದೇಶ ಬಾಂಗ್ಲಾದೇಶದಲ್ಲೂ ಪರಿಸ್ಥಿತಿ ಅಷ್ಟೊಂದು ಸರಿಯಿಲ್ಲ. ಅಲ್ಲಿನ ಮಾಜಿ ಪ್ರಧಾನಿ ಖಾಲೆದಾ ಜಿಯಾ ಅವರು ನಿಧನರಾಗಿದ್ದಾರೆ. ಈ ಸಮಯದಲ್ಲಿ ಅಲ್ಲಿ ಭಾರತ ವಿರೋಧಿ ಭಾವನೆಗಳು ಹೆಚ್ಚಾಗಿದ್ದು ಹಿಂಸಾಚಾರದ ಘಟನೆಗಳು ಕೂಡ ನಡೀತಿವೆ. ಇಂತಹ ಒಂದು ಉದ್ವಿಗ್ನ ಪರಿಸ್ಥಿತಿಯಲ್ಲೇ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಅಂತ್ಯಕ್ರಿಯೆಗೆ ಹಾಜರಾಗಿದ್ದು ಬಹಳ ಮುಖ್ಯವಾದ ಬೆಳವಣಿಗೆ. ಜಗತ್ತಿನ ಬೇರೆ ಭಾಗಗಳಲ್ಲಿ ಏನ್ ನಡೀತಿದೆ ಅಂತ ನೋಡೋದಾದ್ರೆ, ಇರಾನ್ನಲ್ಲಿ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಜನರು ಸರ್ಕಾರದ ವಿರುದ್ಧ ಸರ್ವಾಧಿಕಾರಿಗೆ ಸಾವು ಅಂತ ಘೋಷಣೆ ಕೂಗ್ತಾ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಇಸ್ರೇಲ್ ಶಾಂತಿ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇದು ಇವರಿಬ್ಬರ ನಡುವಿನ ಸಂಬಂಧವನ್ನು ತೋರಿಸುತ್ತೆ. ಸರಿ, ಈಗ ಕೊನೆಯದಾಗಿ ಈ ದೇಶ, ರಾಜ್ಯ ಅನ್ನೋ ಗಡಿಗಳನ್ನೆಲ್ಲ ಮೀರಿ ನೇರವಾಗಿ ನಮ್ಮ ಸಮಾಜ ಮತ್ತು ಸಾರ್ವಜನಿಕ ಸುರಕ್ಷತೆಯ ಮೇಲೆ ಪರಿಣಾಮ ಬೀರುವ ಕೆಲವು ವಿಷಯಗಳನ್ನ ನೋಡೋಣ. ಅಪರಾಧ ಲೋಕದ ಸುದ್ದಿಗಳೂ ಇವೆ. ನೋಡಿ, ಬೆಂಗಳೂರಿನ ಪರಪ್ಪನಗ್ರಹಾರ ಜೈಲಿಗೆ ಮೊಬೈಲ್ ಫೋನ್ ಕಳ್ಳ ಸಾಗಣೆ ಮಾಡೋದು ಇನ್ನೂ ನಿಂತಿಲ್ಲ. ಮೈಸೂರಿನಲ್ಲಿ ಕೇವಲ ಕೆಲವೇ ನಿಮಿಷಗಳಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನದ ಅಂಗಡಿಯನ್ನೇ ದೋಚಿದ್ದಾರೆ. ಅಷ್ಟೇ ಅಲ್ಲ, ಕೊಲೆ ಆರೋಪಿಯೊಬ್ಬ ದುಬಾಯಿನಿಂದಾನೇ ತಾನು ಭಾರತದಲ್ಲಿಲ್ಲ, ತಾನು ನಿರಪರಾಧಿ ಅಂತ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾನೆ. ಇವೆಲ್ಲವೂ ಕಾನೂನು ಸುವ್ಯವಸ್ಥೆಯ ಮುಂದಿರುವ ಸವಾಲುಗಳನ್ನು ತೋರಿಸುತ್ತೆ. ಇನ್ನೊಂದು ಆಸಕ್ತಿಕರ ಸಾಮಾಜಿಕ ಬೆಳವಣಿಗೆ ಏನಂದ್ರೆ, ಈ ಸಲದ ವೈಕುಂಠ ಏಕಾದಶಿ ಹಬ್ಬಕ್ಕೆ ಭಾರೀ ಪ್ರಮಾಣದಲ್ಲೇ ಭಕ್ತರು ಸೇರಿದರು. ಅಂದ್ರೆ ಕಳೆದ ಹತ್ತು ವರ್ಷದಲ್ಲೇ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿರಲಿಲ್ಲ. ಬಹುಶಃ ಇದು ಜನರ ಆಧ್ಯಾತ್ಮಿಕ ಆಸಕ್ತಿ ಹೆಚ್ಚುತ್ತಿರುವುದರ ಸೂಚನೆ ಇರಬಹುದು. ಈ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮಾಜ ಸುಧಾರಕರಾದ ನಾರಾಯಣಗುರುಗಳನ್ನ ಸ್ಮರಿಸಿಕೊಂಡಿದ್ದಾರೆ. ವೈವಿಧ್ಯತೆಯಲ್ಲಿ ಏಕತೆ ಇರೋ ಭಾರತವನ್ನು ಕಟ್ಟೋದು ನಾರಾಯಣಗುರುಗಳ ಗುರಿಯಾಗಿತ್ತು ಅಂತ ಹೇಳ್ತಾ ಅವರು ಸಾಮಾಜಿಕ ಸೌಹಾರ್ದತೆಯ ಮಹತ್ವವನ್ನ ಒತ್ತಿ ಹೇಳಿದ್ದಾರೆ. ಆದರೆ ಒಂದು ದುಃಖದ ಸಂಗತಿ ಇದೆ. ನಮ್ಮ ರಾಜ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯನ್ನು ಕಳೆದುಕೊಂಡಿದೆ.
ದಕ್ಷಿಣ ಕನ್ನಡ ಭಾಗದಲ್ಲಿ ಶಿಕ್ಷಣ ಮತ್ತು ಕೈಗಾರಿಕೆಗಳ ಬೆಳವಣಿಗೆಗೆ ದೊಡ್ಡ ಕೊಡುಗೆ ನೀಡಿದ್ದ ನಿಟ್ಟೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎನ್ ವಿನಯ ಹೆಗ್ಡೆ ಅವರು ನಿಧನರಾಗಿದ್ದಾರೆ. ಹಾಗಿದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ, ಕರ್ನಾಟಕದ ಆಡಳಿತದಲ್ಲಿನ ಬದಲಾವಣೆಗಳಿಂದ ಹಿಡಿದು ಭಾರತದ ಆರ್ಥಿಕತೆಯ ನಾಗಾಲೋಟ, ಹಾಗೆ ಜಾಗತಿಕ ಮಟ್ಟದಲ್ಲಿ ಹೆಚ್ಚುತ್ತಿರುವ ಉದ್ವಿಗ್ನತೆಗಳು, ಹೀಗೆ ಎರಡು ಸಾವಿರದ